Hi friends.
ಭೂಮಿಯು ಹುಟ್ಟಿ ಅದೆಷ್ಟೋ ವರ್ಷಗಳೇ ಆಯಿತು. ಈ ಭೂಮಿಯ ಮೇಲೆ ಅನೇಕ ವಿಜ್ಞಾನಿಗಳು ಅನೇಕ ಸಂಶೋಧನೆಗಳನ್ನು ಮಾಡಿ ನಮಗೆ ಆಶ್ಚರ್ಯವನ್ನು ಉಂಟು ಮಾಡಿದ್ದಾರೆ. ಆದರೆ ವಿಜ್ಞಾನಿಗಳಿಗೂ ಅರ್ಥವಾಗದ ಅದೆಷ್ಟೋ ರಹಸ್ಯಗಳು ಇನ್ನು ಈ ಭೂಮಿಯ ಮೇಲಿವೆ. ಈ ರಹಸ್ಯಗಳ ಕುರಿತು ಈ ವಿಡಿಯೋದಲ್ಲಿ ಸವಿವರವಾಗಿ ಹೇಳುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ದನ್ಕಿಹಾಲ್ ಇಥಿಯೋಪಿಯಾದಲ್ಲಿದೆ. ಇದು ಉತ್ತರ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಈ ಸ್ಥಳದ ಒಂದು ಭಾಗ ಎರಿಟ್ರಿಯಾದ ಗಡಿಯಲ್ಲಿದೆ. ಈ ಸ್ಥಳವನ್ನು ನಿಗೂಢವೆಂದು ಪರಿಗಣಿಸಲಾಗಿದೆ. ಈ ಸ್ಥಳವು ಭೂಮಿಯ ಮೇಲಿನ ಇತರೆ ಸ್ಥಳಗಳಿಗಿಂತ ಭಿನ್ನವಾಗಿದೆ. ಇಲ್ಲಿಗೆ ಹೋದಂಥ ಜನರು ಬೇರೆ ಯಾವುದೋ ಗ್ರಹದ ಮೇಲೆ ನಿಂತಿರುವಂತೆ ಭಾಸವಾಗುತ್ತದೆ. ವಿಶ್ವದ ಅತ್ಯಂತ ಬಿಸಿಯಾದ ಸ್ಥಳವಾಗಿರುವುದರ ಜೊತೆಗೆ ಇದನ್ನು ಭೂಮಿಯ ಮೇಲಿನ ಅತ್ಯಂತ ಒಣ ಮತ್ತು ಅತ್ಯಂತ ಕಡಿಮೆ ಸ್ಥಳ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಸರಾಸರಿ ತಾಪಮಾನವು ವರ್ಷವಿಡೀ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ. ಈ ಸ್ಥಳವನ್ನು ದನ್ಕಿಲ್ ಖಿನ್ನತೆ ಕರೆಯುತ್ತಾರೆ. ಇಲ್ಲಿ ನೆಲದಿಂದ ಬೆಂಕಿ ಯಾವಾಗಲೂ ಹೊರಬರುತ್ತದೆ. ಮಳೆಯ ಬೆಂಕಿಯು ಆಕಾಶದಿಂದ ಸುರಿಯುತ್ತದೆ. ಇಲ್ಲಿ ಯಾವ ಪ್ರಾಣಿಯೂ ಬದುಕಲು ಸಾಧ್ಯವಿಲ್ಲ. ಮಳೆಯು ಬೆಂಕಿಯ ಆಕಾಶದಿಂದ ಸುರಿಯುವುದು ಮತ್ತು ನೆಲದಿಂದ ಬೆಂಕಿ ಯಾವಾಗಲೂ ಹೊರಬರುತ್ತಿರುವುದು ವಿಜ್ಞಾನಿಗಳಿಗೆ ರಹಸ್ಯವೇ ಆಗಿದೆ. ಇದು ಆತ್ಮಹತ್ಯೆಗಳ ಅರಣ್ಯ. ಇದು ಜಪಾನಿನ ಅಯೋಕಿಗಹರ್ ಅಲ್ಲಿದೆ. ಜಪಾನಿನ ಮೌಂಟ್ ಫ್ಯೂಜಿಯದಲ್ಲಿರುವ ಅಯೋಕಿಗರ್ ಅರಣ್ಯವು ಆತ್ಮಹತ್ಯೆ ಅರಣ್ಯ ಎಂದು ವಿಶ್ವದಲ್ಲೇ ಪ್ರಸಿದ್ಧವಾಗಿದೆ. ಪ್ರತಿ ವರ್ಷ ಸಾವಿರಾರು ಜನರು ಇಲ್ಲಿಗೆ ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗುತ್ತಾರೆ. ಈ ಕಾಡನ್ನು ಮೂಲತಃ ಸ್ಥಳೀಯ ಜಪಾನಿಯರು ಜುಕರಿ ಎಂದು ಕರೆಯುತ್ತಿದ್ದರು. ಈ ಕಾಡಿಗೆ ಜನರು ಬಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣ ಇನ್ನೂ ನಿಗೂಢವಾಗಿದೆ. ಒಂದು ಪ್ರಾಚೀನ ದಂತಕಥೆಯ ಪ್ರಕಾರ ಒಮ್ಮೆ ಜಪಾನಿನಲ್ಲಿ ಕೆಲವು ಜನರು ತಮ್ಮನ್ನು ತಾವು ನಿರ್ವಹಿಸಲು ಸಾಧ್ಯವಾಗದಿದ್ದಾಗ ಅವರನ್ನು ಈ ಆಯೋಕಿಹರ್ ಕಾಡಿನಲ್ಲಿ ಬಿಡಲಾಯಿತು. ಅಲ್ಲಿ ಅವರೆಲ್ಲರೂ ಹಸಿವಿನಿಂದ ಸತ್ತರು. ಆ ಸತ್ತ ಜನ ದೆವ್ವಗಳು ಪ್ರತಿದಿನ ಹೊಸ ಆತ್ಮವನ್ನು ಬೇಟೆಯಾಡುತ್ತವೆ ಎಂದು ನಂಬಲಾಗಿದೆ. ಇಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರ ಆತ್ಮಗಳು ಸಹ ಇಲ್ಲಿ ವಾಸಿಸುತ್ತವೆ ಎಂದು ಹೇಳಲಾಗುತ್ತದೆ. ಈ ಕಾಡುಗಳಲ್ಲಿ ನಡೆಯುವ ಆತ್ಮಹತ್ಯೆಗಳ ಹಿಂದೆ ಮರಗಳ ಮೇಲೆ ವಾಸಿಸುವ ಇತರೆ ಆತ್ಮಗಳು ಇಂತಹ ಘಟನೆಗಳಿಗೆ ಕಾರಣವೆಂದು ಜಪಾನಿನ ಜ್ಯೋತಿಷ್ಯರುಗಳು ನಂಬುತ್ತಾರೆ. ಅದೆಷ್ಟೋ ನಿಜನೋ ಎಷ್ಟೋ ಸುಳ್ಳು ಅಂತ ಕಮ್ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಸ್ನೇಹಿತರೆ. Snake Island, Brazil.
ಇದನ್ನು ಹಾವಿನ ದ್ವೀಪ ಎಂದು ಕರೆಯುತ್ತಾರೆ. ಇದು ಅಟ್ಲಾಂಟಿಕ್ ಮಹಾಸಾಗರ, ಬ್ರೆಜಿಲ್ ಕರಾವಳಿ. ಈ ದ್ವೀಪವು ಗಾತ್ರದಲ್ಲಿ ಚಿಕ್ಕದಾಗಿದೆ. ಇದು ಕೇವಲ ನಲವತ್ತ್ಮೂರು ಹೆಕ್ಟೇರ್ ವಿಸ್ತೀರ್ಣವನ್ನು ಹೊಂದಿದೆ. ಇದು ಭೂಮಿಯ ಮೇಲಿನ ಅತ್ಯಂತ ನಿಗೂಢ ಸ್ಥಳವಾಗಿದೆ. ಇಲ್ಲಿ ಲಕ್ಷಾಂತರ ಹಾವುಗಳು ಹೇಗೆ ಹುಟ್ಟಿವೆ ಮತ್ತು ಅಂದಿನಿಂದ ಈ ಹಾವುಗಳು ಇಲ್ಲಿ ಹೇಗೆ ಹೇರಳವಾಗಿ ವಾಸಿಸುತ್ತವೆ ಎಂಬುದೇ ಅದ್ಭುತವಾಗಿದೆ. ಈ ಹಾವುಗಳ ಸಂಖ್ಯೆ ಇಲ್ಲಿ ತುಂಬ ಹೆಚ್ಚಾಗಿವೆ. ಇಲ್ಲಿನ ಹಾವುಗಳು ವಿಶ್ವದ ಅತ್ಯಂತ ವಿಷಕಾರಿ ಹಾವುಗಳು ಎಂದು ಪರಿಗಣಿಸಲಾಗಿದೆ. ಈ ಹಾವುಗಳು ಯಾವನಾದರೂ ಕಚ್ಚಿದರೆ ಆ ವ್ಯಕ್ತಿ ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಸಾಯುತ್ತಾನೆ. ಬ್ರೆಜಿಲಿನ ಸಂಭವಿಸುವ ಹಾವು ಕಡಿತ ಸಾವುಗಳಿಗೆ ಈ ಪ್ರದೇಶದ ಹಾವುಗಳೇ ತೊಂಬತ್ತರಷ್ಟು ಪ್ರತಿಶತ ಸಾವುಗಳಿಗೆ ಕಾರಣವಾಗಿವೆ. ಪ್ರಸ್ತುತ ದಿನಗಳಲ್ಲಿ ಬ್ರೆಜಿಲಿನ ನೌಕಾಪಡೆಯ ಜನರು ಇಲ್ಲಿಗೆ ಪ್ರವೇಶಿಸುವುದನ್ನು ನಿಷೇಧಿಸಿದೆ. ಗೊಂಬೆಗಳ ದ್ವೀಪ, ಮೆಕ್ಸಿಕೋ. ಮೆಕ್ಸಿಕೋ ನಗರದಿಂದ ಎರಡು ಗಂಟೆಗಳ ದೂರದಲ್ಲಿರುವ ಐಲ್ಯಾಂಡ್ ಆಫ್ ಡಾಲ್ಸ್ ನಿಗೂಢತೆಯಿಂದ ತುಂಬಿರುವ ಅತ್ಯಂತ ಸುಂದರವಾದ ಪ್ರವಾಸಿ ತಾಣವಾಗಿದೆ. ಈ ಸ್ಥಳದ ಪ್ರತಿ ಮರದ ಮೇಲೆ ನೇತಾಡುವ ಗೊಂಬೆಗಳು ಇವೆ. ಈ ಗೊಂಬೆಗಳನ್ನು ನೋಡಿ ಪ್ರವಾಸಿಗರು ಇಲ್ಲಿಗೆ ಹೋಗಲು ಹೆದರುತ್ತಾರೆ. ಈ ನೇತಾಡುವ ಗೊಂಬೆ ಹಿಂದಿನ ರಹಸ್ಯ ಕಥೆಯೇನೆಂದರೆ, ಈ ದ್ವೀಪದ ಉಸ್ತುವಾರಿ ವಹಿಸಿದ ಡಾನ್ ಜೂಲಿಯನ್ ತನ್ನ ಹೆಂಡತಿಯೊಂದಿಗೆ ಆ ಪ್ರತ್ಯೇಕ ಸ್ಥಳದಲ್ಲಿ ವಾಸಿಸಲು ಬಂದರು. ಒಂದು ದಿನ ಅವರು ಚರಂಡಿಯಲ್ಲಿ ಹರಿದು ಬರುವ ಒಂದು ಹೆಣ್ಣು ಮಗುವನ್ನು ನೋಡಿ ಇದು ಆತ್ಮದ ಕೆಲಸ ಎಂದು ತಿಳಿದು ಆ ಆತ್ಮದ ಪ್ರಭಾವದಿಂದ ಚೇತರಿಸಿಕೊಳ್ಳಲು ಅವರು ಸಾಯುವವರೆಗೂ ದ್ವೀಪದಾದ್ಯಂತ ಗೊಂಬೆಗಳನ್ನು ನೇತು ಹಾಕಿದರು ಎಂದು ಹೇಳಲಾಗುತ್ತದೆ. ಇದು ಎಷ್ಟು ನಿಜನೋ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ಮುಡ್ ತ್ರಿಕೋನ ಅಟ್ಲಾಂಟಿಕ್ ಸಾಗರದಲ್ಲಿರುವಂಥದ್ದು. ಇದನ್ನು ಡೆವಿಲ್ಸ್ ಟ್ರಯಾಂಗಲ್ ಅಥವಾ ಬರ್ಮುಡ್ ಎನ್ನುವರು. ಇದು ಬರ್ಮುಡ್ ಟ್ರಯಾಂಗಲ್ ಭೂಮಿಯ ಮೇಲಿನ ಅತ್ಯಂತ ನಿಗೂಢ ಸ್ಥಳಗಳಲ್ಲಿ ಒಂದಾಗಿದೆ. ಬರ್ಮುಡ್, ಫ್ಲೋರಿಡಾ ಮತ್ತು ಪೋರ್ಟೊರಿಕೊ ನಡುವೆ ಅಟ್ಲಾಂಟಿಕ್ ಮಹಾಸಾಗರದ ಅಮೆರಿಕದ ಆಗ್ನೇಯ ಕರಾವಳಿಯಲ್ಲಿ ನೆಲೆಗೊಂಡಿರುವ ಈ ಪ್ರದೇಶವು ಬಗೆಹರಿಯದ ರಹಸ್ಯ ಕೇಂದ್ರವಾಗಿದೆ. ಈ ಬರ್ಮುಡ್ ಟ್ರಯಾಂಗಲದಲ್ಲಿ ಅನೇಕ ಹಡಗುಗಳು, ವಿಮಾನಗಳು ಕಣ್ಮರೆಯಾಗುತ್ತವೆ. ಈ ಕಣ್ಮರೆಗೆ ಕಾರಣವೇನೆಂದು ಹಲವು ವರ್ಷಗಳಿಂದ ಸಂಶೋಧನೆ ನಡೆಯುತ್ತಲೇ ಇದೆ. ಆದರೆ ವಿಚಿತ್ರವೇನೆಂದರೆ ಈ ಘಟನೆಯ ಕುರಿತು ಯಾವುದೇ ಸ್ಪಷ್ಟ ಕಾರಣ ಕಂಡುಬಂದಿಲ್ಲ.
ಇದು ಒಂದೂವರೆ ಮಿಲಿಯನ್ ಚದುರ ಮೈಲ್ಗಿಂತ ಹೆಚ್ಚು ವಿಸ್ತಾರವಾದ ಪ್ರದೇಶವಾಗಿದೆ. ಈ ಪ್ರದೇಶವನ್ನು ಡೆವಿಲ್ಸ್ ಟ್ರಯಾಂಗಲ್ ಎಂದು ಕರೆಯಲಾಗುತ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಎಂದು ಭಾವಿಸುತ್ತೇನೆ. ವಿಜ್ಞಾನಿಗಳಿಗೂ ಅರ್ಥವಾಗದೆ ಅದೆಷ್ಟೋ ರಹಸ್ಯಗಳು ಈ ಭೂಮಿಯ ಮೇಲೆ ಇವೆ. ಇನ್ನೂ ಇತರೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಿಮಗೆ ನೀಡುತ್ತೇನೆ. ದಯವಿಟ್ಟು ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದೇ ನನಗೆ ನೀವು ಕೊಡುವ ಬೂಸ್ಟ್ ಆಗಿರುತ್ತದೆ. ಧನ್ಯವಾದಗಳು.